Hello everyone, welcome back to Sahana Kishore vlog. ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಮುದ್ದೆ ಮಾಡ್ಕೋತಾ ಇದ್ದೆ. ಕಿಶೋರು ಕೂಡ ಮನೆಗೆ ಬರ್ತಾರೆ ಊಟಕ್ಕೂ. ಊಟ ಮುಗಿಸ್ಕೊಂಡು ಅವ್ರು ಹೋದ್ಮೇಲೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆದ್ದರಿಂದ ಸ್ವಲ್ಪ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೆ ಅಲ್ವಾ ಆಲ್ರೆಡಿ. ಇವಾಗ ಸಿಂಪಲಾಗಿ ಒಂದ್ಸಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ನಾನು ಮುದ್ದೆನ ಇನ್ನೂ ತಿಂತಾಯಿಲ್ಲ, ಯಾಕೆಂದರೆ ಪಾಪಕ್ಕೆ ಸ್ವಲ್ಪ ಹೊಟ್ಟೆ ನೋವು ಬರುತ್ತೆ ಅಂತ ಬರೀ ಕಿಶೋರಿಗೆ ಮಾತ್ರ ಮಾಡಿದ್ದೆ. ಅವರು ಕೂಡ ಊಟ ಮುಗಿಸ್ಕೊಂಡು ಹೋದರು. ನೋಡಿ ಪಾಪು ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ. ಸುಮ್ಮನೆ ಆಟ ಆಡೋದೇ ಇವಾಗ ಜಾಸ್ತಿ, ನಿದ್ದೆನೇ ಮಾಡ್ತಾಯಿಲ್ಲ. ದಬಾಕೊಳ್ಳೋದು, ಮುಂದಕ್ಕೆ ಹೋಗೋದು ಅದೆಲ್ಲನೂ ಕಲ್ತ್ಕೊಬಿಟ್ಟಿದ್ದಾಳೆ. ಇವಾಗಂತೂ ಹಿಡಿಯೋದೇ ಕಷ್ಟ ಆಗ್ಬಿಟ್ಟಿದೆ. ಅದಾದಮೇಲೆ ಸಂಜೆ ಕಿಶೋರ್ ಬಂದಮೇಲೆ ಪಾಪಕ್ಕೆ ಸ್ನಾನ ಮಾಡ್ಸೋಣ ಅಂತ ಮಾಡಿಸಿದ್ವಿ. ಅವ್ರ ಮೇಲೆ ನೀರು ಹಾಕ್ಕೊಟ್ರೆ ನಾನು ಸ್ನಾನ ಮಾಡಿಸ್ತೀನಿ. ಯಾವಾಗಲೂ ಅದೇ ಥರನೇ ಮಾಡ್ಕೊಳ್ಳೋದು. ಸ್ವಲ್ಪ ಇವಾಗ ಕಲ್ತ್ಕೊಂಡಿದ್ದು ಪಾಪಕ್ಕೆ ಸ್ನಾನ ಮಾಡಿಸೋದನ್ನ ನಾನು ಕೂಡ. ನನಗೂ ಅಷ್ಟಾಗಿ ಭಯ ಇತ್ತು, ಮಾಡ್ಸೋಕ್ಕಾಗ್ತಾಯಿರಲಿಲ್ಲ. ಇವಾಗ ಏನು ಮಾಡೋದು, ಇಬ್ಬರೇ ಇರೋದ್ರಿಂದ ಎಲ್ಲ ಕಲ್ತ್ಕೋಬೇಕು ಅಂತೇಳಿ ಕಲ್ತ್ಕೊಂಡು ಸ್ನಾನ ಕೂಡ ಮಾಡಿಸಿದ್ವಿ. ಇವಾಗ ಮಾಡಿಸಿ ನೀಟಾಗಿ ಒಳಗೆ ರೆಡಿ ಮಾಡಿ ಮಲಗಿಸ್ಬಿಟ್ರೆ ಬೆಳಗ್ಗೆಗೆ ಹಾಗೇನೆ ಮೈಗೆ ಸ್ನಾನ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೋದು ಅಂತ ಇವಾಗಲೇ ಮಾಡಿಸಿದ್ವಿ. ಮಾಡಿಸಿ ಅವಳಿಗೆ ರೆಡಿ ಕೂಡ ಮಾಡಿ, ಏನು ಬಟ್ಟೆ ಹಾಕ್ಸ್ಕೊಳ್ಳೋದು ಹಿಂಸೆ, ಕಪ್ಪಿಡ್ಸ್ಕೊಳ್ಳೋದು ಹಿಂಸೆ, ತುಂಬಾ ಹಠ ಮಾಡ್ತಾಳೆ ನೋಡಿ. ಏನೂ ಹಾಕ್ಸ್ಕೊಳ್ಳೋದಿಲ್ಲ, ಅಳೋದು ಜಾಸ್ತಿ. ಅದೆಲ್ಲ ಹಾಕುವಾಗಂತೂ ಅಳ್ತಾಳೆ. ಆಮೇಲೆ ಟಾನಿಕ್ ಹಾಕ್ಬಿಡ್ತಾರೆ ಅನ್ನೋ ಭಯ ಅವಳಿಗೆ. ಏನಾದರೂ ಬಾಯಿ ಹತ್ರ ಹೋದರೆ ಸಾಕು ಟಾನಿಕ್ ಹಾಕ್ತಾರೆ ಅನ್ನೋ ಭಯಕ್ಕೆ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಇವಾಗ. ಆದ್ದರಿಂದ ಅವಳಿಗೂ ರೆಡಿ ಮಾಡಿ ಅದಾದಮೇಲೆ ಇಳಿ ಕೂಡ ತೆಗೆದು ಅವಳನ್ನ ಮಲಗಿಸ್ಬಿಟ್ವಿ. ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ದೆ ಮಾಡಲಿ, ಸ್ನಾನ ಮಾಡಿದ್ಲಲ್ವ ಅಂತ. ಅದಾದಮೇಲೆ ಆಲ್ರೆಡಿ ಮನೇಲಿ ಅಂಗಡಿ ಮಾಡ್ತೀನಿ ಅಂತೇಳಿ ಸುಮಾರು ಜನ ಕೇಳಿದ್ದೀನಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಯಾರಿಗೆಲ್ಲ ಬಟ್ಟೆಗಳು ಬೇಕೋ ಆದಷ್ಟು ಬುಕ್ ಮಾಡಿ ತರಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀವಿ. ಹಾಗೆಯೇ ಎಲ್ಲ ಕುರ್ತೀಸ್ ಕೂಡ ಬ್ರ್ಯಾಂಡೆಡ್ ಕುರ್ತೀಸ್ಗಳೇ ಆಗಿರುತ್ತೆ. ಸ್ಯಾರಿಗಳು ಕೂಡ ಇರುತ್ತೆ. ಕುರ್ತೀಸ್ಗಳಾಗಿರ್ಬೋದು, ಹಾಗೆ ಕುರ್ತಾ ಸೆಟ್ ಆಗಿರ್ಬೋದು, ಲೆಗಿನ್ಸ್ ಆಗಿರ್ಬೋದು, ಮಕ್ಕಳು ಬಟ್ಟೆಗಳು ಕೂಡ ಇದೆ. ಆದಷ್ಟು ಸಪೋರ್ಟ್ ಮಾಡಿ. ಚಿಕ್ಕ ಮಗು ಇಟ್ಕೊಂಡು ಹೊರಗಡೆ ಹೋಗೋಕ್ಕಾಗಲ್ಲ ಅಂತಲೇ ಮನೇಲೇ ಮಾಡ್ಕೊಂಡಿದ್ದೀನಿ ಶಾಪ್ ಥರ. ಆದಷ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ Sahana Kishore ಅಂದರೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಆನ್ಲೈನಲ್ಲಿ ಬಟ್ಟೆಗಳನ್ನ ಬುಕ್ ಮಾಡ್ಕೊಳ್ಳಿ, ಕೊರಿಯರ್ ಕೂಡ ಮಾಡಿಕೊಡ್ತೀವಿ. ನೀವು ಯಾವುದೇ ಪ್ಲೇಸಲ್ಲಿದ್ದರೂ ಪರವಾಗಿಲ್ಲ. ಈ ರೀತಿ ಐಟಮ್ ಎಲ್ಲ ಬಂದಿತ್ತು, ಒಂದು ಸ್ವಲ್ಪನೇ ಬಿಚ್ಬಿಟ್ಟು ನೀಟಾಗೆಲ್ಲ ಜೋಡಿಸಿಸ್ಕೊಂಡ್ವಿ. ಯಾಕೆಂದರೆ ನಾಳೆ ಪೂಜೆ ಕೂಡ ಮಾಡಿ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಆದ್ದರಿಂದ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಸ್ವಲ್ಪ ನೀಟಾಗಿ ಕಾಣಿಸೋ ಥರ, ಅಂದರೆ ಅಟ್ಲೀಸ್ಟು ಸ್ವಲ್ಪ ಬಟ್ಟೆ ಇರೋ ಥರ ಜೋಡಿಸ್ಕೊಂಡ್ವಿ ಅಷ್ಟೇ. ಎಲ್ಲನೂ ಕೂಡ ಜೋಡಿಸ್ತೀವಿ ಅಂದರೆ ಟೈಮ್ ಇರಲಿಲ್ಲ. ಟೈಮ್ ಕೂಡ ಆಗೋದ್ರೆ ಅವರು ಪಾಪ ನಿದ್ದೆ ಮಾಡಬೇಕು, ಬೆಳಗ್ಗೆನೇ ಬೇಗ ಎದ್ದೋಗ್ಬೇಕಲ್ವ ಅಂತ ನೀಟಾಗಿ ಎಲ್ಲ ಮಾಡಿಕೊಂಡು ಅವತ್ತೊಂದು ದಿನ ಮುಗಿಸಿದ್ವಿ. ಇದು ಮಾರನೆಗೆ ಶುಕ್ರವಾರ ಅಲ್ವಾ, ಅದರಿಂದ ನೀಟಾಗಿ ಬಾಗಿಲೆಲ್ಲ ತೊಳೆದು ಮಾಮೂಲಿ ರಂಗೋಲೆಲ್ಲ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಈ ಥರ ಬಿಸಿನೀರಿಗೆ ಲೆಮನ್ ಮತ್ತು ಹನಿ ಹಾಕ್ಕೊಂಡು ಕುಡಿತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಅಂದರೆ ಕೆಲವೊಂದು ಸಲ ಡೈಲಿ ಇದನ್ನೇ ಕುಡಿಯೋಲ್ಲ, ಬೇರೆ ಬೇರೆ ಥರ ಕುಡಿತೀನಿ. ಬಟ್ ಟೈಮ್ ಇರಲಿಲ್ಲ ಅಂತ ಇವತ್ತು ಕೂಡ ಇದನ್ನೇ ಕುಡಿದೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಎಕ್ಸಸೈಸ್ ಕೂಡ ಮಾಡಿಬಿಟ್ಟು ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ವಾಶ್ಗೆ ಹಾಕಬೇಕಿತ್ತು. ಆದ್ದರಿಂದ ಅದೆಲ್ಲ ಕೂಡ ತೆಗೆದು ಅಂದರೆ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ ಅಂತ ಎಲ್ಲನೂ ಕೂಡ ತೆಗೆದು ವಾಶ್ಗೆ ಹಾಕಿ, ಆಮೇಲೆ ಪಾಪ ಕೂಡ ಆಟ ಆಡ್ತಾಯಿದ್ಲು ನೋಡಿ. ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಮತ್ತೆ ಬಂದು ಮತ್ತೆ ಕವರ್ನ ಹಾಕ್ಕೊಂಡ್ರಾಯ್ತು ಅಂತೇಳಿ ಸ್ನಾನಕ್ಕೆ ಕೂಡ ಹೋದೆ. ಬತ್ಲು ಮನೆ ಎದುರುಗಡೆನೇ ಇರೋದ್ರಿಂದ ರೂಮಲ್ಲಿ ಪಾಪನ ಮಲಗಿಸ್ಬಿಟ್ಟು ಎದುರುಗಡೆ ನೋಡ್ಕೊಂಡೇ ಸ್ನಾನ ಮಾಡಬೇಕು. ಯಾಕೆಂದರೆ ಒಬ್ಬಳೇ ಇದ್ದಾಗ ಭಯ ಅಲ್ವಾ, ಪಾಪು ಎಲ್ಲಿ ಬಿದ್ದುಬಿಡ್ತಾಳೋ, ಇವಾಗ ಬೇರೆ ಸ್ವಲ್ಪ ದಬಾಕೊಂಡು ಹೋಗೋದು ಆ ಥರ ಎಲ್ಲ ಕಲ್ತ್ಕೊಂಡಿದ್ದಾಳೆ. ಆಮೇಲೆ ಬಂದು ಅವಳು ಒಂದು ಸ್ವಲ್ಪ ಎತ್ಕೊಂಡು ಸ್ವಲ್ಪ ಮುದ್ದು ಮಾಡಿ, ಅಂದರೆ ಅಳ್ತಾನೇ ಇದ್ಲು ಯಾಕೋ. ಆಮೇಲೆ ಮುದ್ದು ಮಾಡಿಬಿಟ್ಟು ಆಮೇಲೆ ಫಸ್ಟು ತಿಂಡಿ ಮಾಡಿಬಿಡೋಣ, ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ. ಏನು ಮಾಡೋಣ ತಿಂಡಿ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಇವತ್ತು ಹೇಗೂ ಪೂಜೆ ಮಾಡ್ತೀನಲ್ವ, ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಫಸ್ಟು ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಬೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಆದ್ದರಿಂದ ಸ್ವಲ್ಪ ರೈಸ್ ಬಾತ್ ಥರ ಮಾಡಿಬಿಟ್ಟು ಕೇಸರಿ ಬಾತು ಅಥವಾ ಸಜ್ಜಿಗೆ ಆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟು ಸಿಂಪಲಾಗಿ ರೈಸ್ ಬಾತ್ ಮಾಡ್ತಿರೋದ್ರಿಂದ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಕೂಡ ತೆಗೆದಿಟ್ಕೊಂಡು ಅಳತೆ ಮೊದಲೇ ಮಾಡಿ ಇಟ್ಕೊಂಡ್ಬಿಡ್ತೀನಿ ಎಷ್ಟೆಷ್ಟು ಬೇಕಾಗತ್ತೆ ಅಂತ. ಆಮೇಲೆ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಎಲ್ಲನೂ ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಎಲ್ಲ ತೊಳೆದು ಅಲ್ಲೇ ಕಟ್ ಕೂಡ ಮಾಡಿಕೊಂಡು ಇಟ್ಕೋತೀನಿ. ಸಿಂಪಲಾಗಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಇದೇ ಥರ ತಿಂಡಿ ಮಾಡಬೇಕು ಅಂದರೆ ಫಸ್ಟೇ ಎಲ್ಲ ತೆಗೆದಿಟ್ಕೊಂಡೇ ಮಾಡೋದು. ಕೆಲವೊಂದು ಸಲ ತುಂಬ ಅರ್ಜೆಂಟ್ ಇದ್ದಾಗ ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಆಯಿಲೆಲ್ಲ ಹಾಕಿ ಹಂಗೆ ಈರುಳ್ಳಿ ಕಟ್ ಮಾಡಿ ಹಾಕೋದು, ಹಂಗೆ ಟೊಮೊಟೊ ಕಟ್ ಮಾಡಿ ಹಾಕೋದು, ಆ ಥರ ಮಾಡ್ತಾಯಿರ್ತೀನಿ. ಟೈಮ್ ಇದ್ದಾಗ ಈ ಥರ ತೆಗ್ದು ಇಟ್ಟು ಕರೆಕ್ಟಾಗಿ ಮಾಡ್ಕೋಬೇಕು ಅಂತ ಅನ್ನೋ ಟೈಮಲ್ಲಿ ಮಾಡ್ತೀನಿ. ಕಿಶೋರ್ ಬರೋಷ್ಟ್ರಲ್ಲಿ ಸ್ವಲ್ಪ ಬೇಗ ಬೇಗ ರೆಡಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಪಾಪುನೂ ಕೂಡ ಅಲ್ಲೇ ಕೆಳಗಡೆನೇ ಅಡುಗೆ ಮನೇಲೇ ಮ್ಯಾಟ್ ಹಾಕ್ಬಿಟ್ಟು ಕೆಳಗಡೆನೇ ಮಲಗಿಸ್ಕೊಂಡು ಆಟ ಆಡಿಸ್ತಿದ್ದೆ ಅವಳು ಕೂಡ. ಹಾಗೇನೆ ಅವಳು ನನ್ನ ನೋಡ್ಕೊಂಡು ನೋಡಿಕೊಂಡು ಸುಮ್ಮನೆ ಆಟ ಆಡ್ತಾಯಿದ್ಲು. ಬೆಳ್ಳುಳ್ಳಿನೂ ಅಷ್ಟೇ ವಾಶ್ ಮಾಡಿಬಿಟ್ಟೇ ಹಾಕಿ, ಏನಕ್ಕೆ ಅಂದರೆ ಇವಾಗ ಬೆಳ್ಳುಳ್ಳಿಲೂ ಕೂಡ ತುಂಬಾ ಧೂಳಿರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಸಿಪ್ಪೆನ ತೆಗೆದಿರ್ತಾರೆ, ಅದನ್ನು ವಾಶ್ ಮಾಡಿ ಹಾಕ್ತಾರೆ. ಬಟ್ ಇನ್ನು ಕೆಲವೊಬ್ಬರು ಸಿಪ್ಪೆನ ತೆಗೆಯೋದಿಲ್ಲ, ಹಾಗೇ ಬಿಡಿಸಿಟ್ಕೊಂಡಿರ್ತಾರೆ, ಹಾಗೆ ಡೈರೆಕ್ಟಾಗಿ ಕೂಡ ಯೂಸ್ ಮಾಡ್ತಾರೆ. ಆ ಥರ ಮಾಡಬೇಡಿ. ಆದಷ್ಟು ನೀವು ಸಿಪ್ಪೆ ಇದ್ರೂ ಪರವಾಗಿಲ್ಲ, ಒಂದು ಬೌಲಲ್ಲಿ ನೀರಿಟ್ಕೊಂಡು ಅದನ್ನು ಕೂಡ ನೀಟಾಗಿ ತೊಳೆದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗೋದಿಲ್ಲ. ಅಲ್ಲೇ ಕಸ ಎಲ್ಲನೂ ಕೂಡ ತೆಗೆದು ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಲ್ಲಲ್ಲೇ ಮಾಡ್ಕೊಂಬಿಟ್ರೆ ಸ್ವಲ್ಪ ಹಿಂಸೆ ಅನಿಸಲ್ಲ ಅಂತ ಅಷ್ಟೇ. ಆಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಟೊಮೊಟೊ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲೇ ಟೈಮ್ ಆಲ್ರೆಡಿ 9:30 ಆಗ್ಬಿಟ್ಟಿತ್ತು. ಇನ್ನೇನು ಮಾಡೋದು, ಪಾಪು ಕೂಡ ಇದ್ಲಲ್ವ, ಪಾಪು ನೋಡಿಕೊಂಡು ಅವಳನ್ನ ಸಮಾಧಾನ ಮಾಡಿಕೊಂಡು ಕೆಲಸ ಮಾಡ್ಕೊಳ್ಳೋದಷ್ಟರಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನಾನು ಟೀ ಕಾಫಿ ಅಂತೂ ತುಂಬ ಜಾಸ್ತಿನೇ ಕುಡಿತಾಯಿದ್ದೆ ಈ ನಡುವೆ ಅಂತೂ. ಆಮೇಲೆ ಇವಾಗ ಸ್ವಲ್ಪ ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅದನ್ನು ಕೂಡ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಆಲ್ಮೋಸ್ಟು ಕಾಫಿ ಕುಡ್ದೇ ತುಂಬ ದಿನ ಆಯಿತು ಅನ್ಕೋತೀನಿ, ಕಾಫಿ ಜಾಸ್ತಿ ಕುಡ್ದಿಲ್ಲ. ಟೀ ಕುಡಿಬೇಕು ಅಂತ ಒಂದೊಂದು ಸಲ ಅನಿಸುತ್ತೆ, ಆವಾಗ ಸ್ವಲ್ಪ ಏಲಕ್ಕಿ ಶುಂಠಿ ಈ ಥರ ಹಾಕ್ಕೊಂಡು ಮಸಾಲೆ ಟೀ ಏನಾದರೂ ಮಾಡಿಕೊಂಡು ಒಂದೊಂದು ಸಲ ಕುಡಿತೀನಿ. ಟೀ ಕಾಫಿನ ಕುಡಿದ್ಬಿಟ್ಟು ಕೂಡ ಸಣ್ಣ ಮಾಡ್ಕೋಬೋದು, ಬಟ್ ಕಾಫಿ ಕುಡಿದ್ರೆ ಓವರ್ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಬೆಳಗ್ಗೆ ಎದ್ದ ತಕ್ಷಣವೇ ಕಾಫಿ ಕುಡಿದ್ರೆ ಅಂತೇಳಿ ಕಾಫಿನೂ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟು ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಲವಂಗ ಎಲ್ಲನೂ ಕೂಡ ಹಾಕಿ ರುಬ್ಕೊಂಡೆ. ಮಾಮೂಲಿ ಸಿಂಪಲ್ ರೈಸ್ ಬಾತು ಎಲ್ಲರಿಗೂ ಕೂಡ ಗೊತ್ತಲ್ವ, ಅದೇ ಥರನೇ ನಾನು ಕೂಡ ಮಾಡ್ತಾಯಿರೋದು. ಒಂದು ಸ್ವಲ್ಪ ಇದಕ್ಕೆ ಮಟನ್ ಸಾಂಬಾರು ಪುಡಿ ಹಾಕಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಅಲ್ಲದೆ ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ, ಅಂದರೆ ಹಸಿ ಮೆಣಸಿನ್ಕಾಯಲ್ಲೇ ಒಂದು ಸ್ವಲ್ಪ ಕೆಂಪಾಗಿರುತ್ತಲ್ಲ ಅದನ್ನು ಹಾಕಿ ಇವತ್ತು ರೈಸ್ ಬಾತ್ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ಕಲರ್ ಕೂಡ ಬರುತ್ತೆ, ಟೇಸ್ಟು ಕೂಡ ಇರುತ್ತೆ ಅಂತ. ಅದ್ರ ಜೊತೆಗೆ ಪಕ್ಕದಲ್ಲೇ ಕೇಸರಿ ಬಾತ್ ಮಾಡೋಣ ಅಂತೇಳಿ ಹಂಗೇ ಸ್ವಲ್ಪ ರವೆನ ಹುರ್ಕೋತಾ ಇದ್ದೀನಿ. ನಾವೇನೋ ಅನ್ಕೋತೀವಿ ಅದೇನೋ ಆಗುತ್ತೆ, ರವೆನ ಇಟ್ಬಿಟ್ಟು ಒಂದು ಸ್ವಲ್ಪ ಆ ಕಡೆ ಅದು ಇದು ಏನೋ ಮಾಡ್ತಾಯಿದ್ದೆ, ಸ್ವಲ್ಪ ಸೀರೆ ಹೋಯ್ತು. ಆಮೇಲೆ ಅದನ್ನು ಕೂಡ ತೆಗ್ದು ಈಚೆಗೆ ಹಾಕಿ ಮತ್ತೆ ಇನ್ನೂ ಒಂದು ಸ್ವಲ್ಪ ತೊಗೊಂಡು ಹುರ್ದು ಮತ್ತೆ ಕೇಸರಿ ಬಾತನ್ನ ಮಾಡಿದ್ದಾಯಿತು. ಈ ರೀತಿ ಏನಾದರೂ ಕೆಲಸ ಮಾಡುವಾಗ ಏನಾದರೂ ಒಂದು ಎಡವಟ್ಟಾಗುತ್ತೆ. ಬಟ್ ಮನೇಲಿರೋಂಥ ಹೆಂಗಸ್ರುಗಳು ಏನಾದರೂ ಒಂದು ಪ್ರಾಬ್ಲಮ್ ಆಗಲಿ, ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ನ 10 ನಿಮಿಷಕ್ಕೆ ಕಂಡುಹಿಡಿದು ಅಲ್ಲೇ ಮಾಡಿ ಒಟ್ನಲ್ಲಿ ಆ ಟೈಮ್ ಕರೆಕ್ಟಾಗಿ ಎಲ್ಲರಿಗೂ ಕೂಡ ಊಟ ಕೊಟ್ಟು ಹೊಟ್ಟೆ ತುಂಬಿಸೋದಂತೂ ಮಾಡೇ ಮಾಡ್ತಾರೆ. ಅದಾದಮೇಲೆ ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕಿ ಅಕ್ಕಿ ಕೂಡ ತೊಳೆದು ಇವಾಗಲೇ ಹಾಕ್ಬಿಡ್ತೀನಿ ನಾನು. ಆವಾಗ ಸ್ವಲ್ಪ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳುತ್ತೆ ಅಂತ. ಕೆಲವೊಬ್ಬರು ನೀರನ್ನ ಮಳ್ಳಸ್ಬಿಟ್ಟು ಆಮೇಲೆ ಅಕ್ಕಿ ಹಾಕ್ತಾರೆ, ಬಟ್ ನಾನು ಫಸ್ಟ್ ಅಕ್ಕಿನೇ ಹಾಕ್ಬಿಟ್ಟು ಆಮೇಲೆ ನೀರು ಹಾಕೋತೀನಿ. ಅದಾದಮೇಲೆ ನೋಡಿ ಮತ್ತೆ ಬೌಲೆಲ್ಲ ತೊಳೆದು ಮತ್ತೆ ರವೆ ಹಾಕಿ ಹುರ್ದು ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ಮಾಡಿಕೊಂಡೆ ಕೇಸರಿ ಭಾತನ್ನ. ಚೆನ್ನಾಗಿ ಬಂದಿತ್ತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ದಾರೋ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ವಾಯ್ಸ್ ಅಂತೂ ಮಧ್ಯ ಮಧ್ಯ ವಾಯ್ಸ್ ಪ್ರಾಬ್ಲಮ್ ಆಗ್ತಾನೇ ಇದೆ, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಇವಾಗಲೂ ಕೂಡ ನೋಡಿ ಸ್ವಲ್ಪ ವಾಯ್ಸ್ ಹಂಗೇ ಇದಾಗ್ಬಿಟ್ಟಿದೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ನನ್ನ ಬಟ್ಟೆಗಳ ಕಲೆಕ್ಷನ್ಸ್ನ ನೋಡಿಬಿಟ್ಟು ನಿಮ್ಗೆ ಇಷ್ಟ ಆದಂಥ ಬಟ್ಟೆಗಳನ್ನ ಬುಕ್ ಮಾಡಿ ತೊಗೊಂಡು ನನಗೂ ಕೂಡ ಸಪೋರ್ಟ್ ಮಾಡಿ. ಆದಷ್ಟು ಆ ಒಂದು ಕೆಲಸಕ್ಕೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಗಂಡ ಆದವರು ಎಷ್ಟು ಸಪೋರ್ಟಿವ್ ಆಗಿರ್ತಾರೋ ಅಷ್ಟೇ ಅವರು ಏನಾದರೂ ಮಾಡ್ತೀವಿ ಅನ್ನೋ ಒಂದು ಧೈರ್ಯನ ಮಾಡ್ತಾರೆ. ನಾನು ಅಷ್ಟೇ, ನನ್ನ ಗಂಡನೂ ಅಷ್ಟೇ, ಪಾಪ ನಾನು ಏನು ಮಾಡಬೇಕು ಅಂದರೂ ಕೂಡ ಅವರೆಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ. ಅಂದರೆ ಅವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ನಾನು ಏನೇ ಒಂದು ಮಾಡಿದ್ರು ಕೂಡ ಅದರಲ್ಲಿ ಒಂದು ಒಳ್ಳೆಯದೇ ಇರತ್ತೆ ಅಂತ. ಅದು ಇದು ಮಾಡಲ್ಲ. ಆಮೇಲೆ ಯಾವುದೇ ಒಂದು ಕೆಟ್ಟದ ಹೆಸರು ಬರಬಾರ್ದು, ಆ ಥರ ಏನಾದರೂ ಒಳ್ಳೆಯದೇ ಮಾಡ್ತಾಳೆ ಅನ್ನೋದು ಅವರು ತಿಳ್ಕೊಂಡಿದ್ದಾರೆ. ಅದರಿಂದ ಅವ್ರು ಆದಷ್ಟು ನನಗೆ ಸಪೋರ್ಟ್ ಮಾಡ್ತಾರೆ. ನಾನು ವೀಡಿಯೋಸ್ ಮಾಡಬೇಕು ಅಂದಾಗಲೂ ಸಪೋರ್ಟ್ ಮಾಡಿಕೊಡ್ತಾರೆ. ಈಗ ನೋಡಿ, ನಾನು ಬಟ್ಟೆ ಅಂಗಡಿನ ಮನೇಲೇ ಮಾಡ್ಕೋತೀನಿ ಅಂದೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರೇ ಪಾಪ ನನ್ನ ಬಟ್ಟೆ ಎಲ್ಲ ಕದ್ರಿಟ್ಟಿದ್ರು, ಅವರೇ ಬಂದು ಎಲ್ಲನೂ ಜೋಡಿಸ್ಬಿಡ್ತಾರೆ. ಅಷ್ಟು ಸಪೋರ್ಟ್ ಮಾಡ್ತಾರೆ ನನಗೆ. ನಂಗೆ ನಿಜವಾಗ್ಲೂ ಖುಷಿಯಾಗತ್ತೆ. ಯಾವುದೇ ಒಂದು ಹೆಣ್ಮಕ್ಳಾದರೂ ಅಷ್ಟೇ, ಗಂಡ ಆದವರು ಸಪೋರ್ಟ್ ಮಾಡಿದಷ್ಟು ಹೆಣ್ಮಕ್ಳು ಆರಾಮಾಗಿ ಏನು ಬೇಕಾದ್ರೂ ಮಾಡ್ಬೋದು. ಏಕೆಂದರೆ ಮದುವೆ ಆದಮೇಲೆ ಅವರು ನಿಮ್ಮನ್ನೇ ನಂಬಿ ಬಂದಿರ್ತಾರೆ ಅಲ್ವಾ. ಆದ್ದರಿಂದ ಕೆಲವೊಬ್ಬರು ಮೆಸೇಜ್ ಮಾಡಿದ್ದಾರೆ, ಅಕ್ಕ ಗಂಡ ಹೆಂಡ್ತಿ ಯಾವ ರೀತಿ ಹೊಂದಾಣಿಕೆಯಿಂದ ಇರಬೇಕು, ಅದಕ್ಕೇನಾದರೂ ಒಂದು ಟಿಪ್ಸ್ನ ಕೊಡಿ ಅಂತ. ಅದು ನಾನು ಕೊಡೋಷ್ಟು ದೊಡ್ಡೋಳೇನಲ್ಲ, ಬಟ್ ನಾನು ಹೇಳೋದು ಇಷ್ಟೇ, ಇಬ್ಬರ ಮಧ್ಯೆ ಏನಾದರೂ ಜಗಳ ಆಯಿತು ಅಂದವಾಗ ಯಾರಾದರೂ ಒಬ್ಬರು ಸೈಲೆಂಟಾಗಿ ಬಿಡಬೇಕು. ಆಮೇಲೆ ನಾವೇ ಯಾರಾದರೂ ಒಬ್ಬರು ಹೋಗಿ ಮಾತಾಡಿಸ್ಬಿಡ್ಬೇಕು. ಆವಾಗ ಅಲ್ಲಿಗೆ ಅಲ್ಲಿಗೆ ಮುಗ್ದೋಗ್ಬಿಡುತ್ತೆ. ಅವರೇ ಬಂದು ಮಾತಾಡಿಸ್ಲಿ ಅಂತ ನಾವು ಕೂತ್ಕೊಳ್ಳೋದು, ನಾವೇ ಹೋಗಿ ಅವರು ನಾವೇ ಬಂದು ಮಾತಾಡಿಸ್ಲಿ ಅಂತ ಅವರಿರೋದು. ಅದರಿಂದ ಇನ್ನೂ ದೊಡ್ಡದಾಗತ್ತೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಆದ್ದರಿಂದ ಆದಷ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಏನೂ ಮಾಡೋಕ್ಕಾಗಲ್ಲ, ಲೈಫ್ ಅಂದಮೇಲೆ ಜಗಳನೂ ಕೂಡ ಇರುತ್ತೆ. ಹಾಗೆ ಮನಸ್ತಾಪ ಆಗಿರ್ಬೋದು, ಪ್ರತಿಯೊಂದು ಮನೆ ಅಂದಮೇಲೆ ಏನಾದರೂ ಒಂದು ಇದ್ದೇ ಇರುತ್ತೆ. ಬಟ್ ನಾವು ಅದನ್ನು ನಾವು ಹೆಂಗೆ ಬೇಕೋ ಹಂಗೆ ನಾವು ಮಾಡ್ಕೋಬೇಕು ಅಷ್ಟೇ.
ಹಾಗೆಯೇ ನಾವು ಇಲ್ಲ ಅಂದರೂ ಕೂಡ ಅವ್ರು ಹೇಗಿರ್ತಾರೆ, ಹಾಗೆಯೇ ಅವರಿಲ್ಲ ಅಂದರೂ ನಮ್ಮ ಜೀವನ ಹೇಗಿರುತ್ತೆ ಅನ್ನೋದನ್ನು ಅವ್ರಿಗೆ ಅರ್ಥ ಮಾಡಿಸಿದ್ರೆ ನಿಜವಾಗ್ಲೂ ಎಲ್ಲರೂ ಕೂಡ ಬದಲಾಗ್ತಾರೆ. ಈ ಒಂದು ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಏಕೆಂದರೆ ಒಬ್ಬರು ಮೆಸೇಜ್ ಮಾಡಿದರು ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ರೈಸ್ ಬಾತ್ ಕೂಡ ಆಯಿತು, ಕಿಶೋರ್ ಕೂಡ ತಿನ್ಕೊಂಡು ಮತ್ತೆ ಕೆಲಸಕ್ಕೆ ಅಂತ ಹೊರಟರು. ಇವತ್ತಿನ ಲಾಗ್ ಇದಾಗಿತ್ತು. ಇಷ್ಟ ಆದವರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಯಾವ ರೀತಿ ಒಂದು ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀನಿ. Thank you.